ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಆರಾಮಿದ್ದೀರಾ? ಸಂಡೇ ಸ್ಪೆಷಲ್ಲು, ಎಲ್ಲರೂ ಹೊರಗಡೆ ಹೋಗಿದ್ದೀರಾ ಏನ ವೀಡಿಯೋಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಾನು ದಿನ ಒಂಥರ ಕಾಮಿಡಿ ಹಾಕ್ಕೊತ ಹೋಗ್ತೀನಿ. ಸೀರಿಯಸ್ ಇರ್ತೈತಿ, ಆಮೇಲೆ ಯಾವುದೋ ಥರ ಇರ್ತೈತಿ, ನಾರ್ಮಲಾಗಿ ಕಣ್ಣೀರಿನ ಕತೆ ಇರುತ್ತೆ, ಸೀರಿಯಸ್ ಆಗಿರುತ್ತೆ. ಯಾವುದೋ ಒಂದು ನಿಮ್ಗೆ ನಾನು ಒಂದು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಇದು ಕೇವಲ ಕಾಲ್ಪನಿಕವಾಗಿರ್ತದೆ. ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದ್ದಿರುವುದಿಲ್ಲ. ಕೆಲವೊಬ್ರು ಕೇಳಿದ್ರೆ ನಂಗೆ, ಇದು ಏನದು, ನೀವು ಮೊದಲ ಸ್ಕ್ರಿಪ್ಟ್ ಬರೆದಿಟ್ಕೊಂಡಿರಲ್ವ, ಪಟ ಪಟ ಅಂತ ಮಾತಾಡ್ತೀರ ಮಾತಾಡುವಾಗ ಸ್ವಲ್ಪ. ಹೌದು, ನಿಜವಾಗ್ಲೂ. ಆದ್ರೆ ನಾನು ಯಾವ ಸ್ಕ್ರಿಪ್ಟು ಬರೆದಿಟ್ಕೊಳ್ಳಲ್ಲ, ಯಾವ ಕತೆನೂ ಬರೆದು ಇಟ್ಟಿಲ್ಲ. ನಾನು ಇಷ್ಟು ವಿಡಿಯೋ ಮಾಡುವಾಗಿಂದನೂ ಕತೆ ಒಂದು ಬುಕ್ಕಲ್ಲೂ ಬರೆದಿಟ್ಟಿಲ್ಲ, ಸ್ಕ್ರಿಪ್ಟು ಬರೆದಿಟ್ಟಿಲ್ಲ, ಹೆಸರು ಕೂಡ ಬರೆದಿಟ್ಟಿಲ್ಲ, ಸರಿನಾ? ನಾನು ಇವ್ರ ಹೆಸರು ಇಟ್ಟಿರ್ತೀನಲ್ಲ, ಸೊ ಅದು ಹಾಗೆ ಇರ್ತೈತಿ. ನನ್ನ ತಲೆಯಲ್ಲಿ ಇವತ್ತು ಏನು ಕತೆಗೆ ಓಡುತ್ತಲ್ಲ ಅದನ್ನು ಮಾತ್ರ ನಾನು ಮ್, ಕತೆ ಮಾಡೋದು. ಹಾಗೆ ಒಂದು ಹೆಣ್ಣಿನ ನೋವಿನ ಕತೆ ಒಳಗೆ ಅವರು ಹೇಳ್ತಾರ, ಅದನ್ನು ಅವತ್ತಿನ ಕತೆ ಅವತ್ತು ಮಾಡಿಬಿಡ್ತೀನಿ ಅಷ್ಟೇ. ನಾನು ಅದನ್ನು ಮಾತ್ರ ಬರೆದಿಡೋದಿಲ್ಲ, ಇದನ್ನು ಬರೆದಿಡಲ್ಲ, ಅದನ್ನು ಬರೆದಿಡಲ್ಲ ರೀ. ನೀವು ಕೇಳಿದ್ದು ಒಳ್ಳೇದಕ್ಕನ, ಆದ್ರೆ ನಾನು ಪಟ ಪಟ ಅಂತ ಮಾತಾಡ್ತೀನಿ ಅಂತ ಕೇಳಿದ್ರಿ. ಅದು ಒಂದು ಸಿಸ್ಟಮ್ ಇರ್ತೈತಿ, ಆ, ಪಟ ಪಟ ಅಂತ ಫಾಸ್ಟಾಗಿ ಹೋಗೋದಿರ್ತೈತಿ, ನಾವು ಸ್ಲೋ ಆಗಿ ಇಡೋದಿರ್ತೈತಿ. ಅದು ಅದನ್ನು ನಾನು ಇಟ್ಟಿರ್ಕಿಲ್ಲ, ಮರ್ತಿದ್ನಿ. ಸರಿ, ಇನ್ನು ಇನ್ನು ಮುಂದೆ ಇಡ್ತೀನಿ. ಒಂದೊಂದು ಗೊಂಬಿಗೆ ಒಂದೊಂದು ಸೆಟ್ಟಿಂಗ್ ಇರ್ತಾವು. ಸರಿ ಬರ್ರಿ, ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ, ಮಾತು ಜಾಸ್ತಿ ಆಯ್ತು ಅಂದ್ಕೊಂಡೇನಿ. ಈಗ ನೋಡ್ರಿ, ಈಗ ಅತ್ತಿದ ಏನು ಸೊಸಿದು ಕಾಮಿಡಿ ಐತೋ ಏನು ಸೀರಿಯಸ್ ಐತೋ ನಿಮ್ಗೆ ವಿಡಿಯೋ ನೋಡಿದ ಮೇಲೆ ಗೊತ್ತಾಕತಿ. ಮತ್ತು ಕತೆ ಹೆಸ್ರು ಏನು ಇಟ್ಟಿದ್ದೀನಿ ಅಂತಂದರೆ, ಎಲ್ಲರೂ ಹೇಳಿದ್ರಿ ಈ ಈ ಥರ ಇಡಿ, ಈ ಥರ ಇಡಿ ಅಂತ. Thank you so much ಅಂತ ಹೇಳ್ತಾ ಕತೆ ಹೆಸರನ್ನ ನಾನು ಟೈಟಲ್ ಒಳಗೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಹೆಚ್ಚೆಚ್ಚಾಗಿ ನೋಡಿ ಅಂತ ಹೇಳ್ತಾ ಬನ್ನಿ. ಕಷ್ಟಪಟ್ಟು ವೀಡಿಯೋ ಮಾಡ್ತಿರುವಾಗ ನಿಮ್ಮ ಸಪೋರ್ಟ್ ಸಿಕ್ಕರೆ ಸಾಕಲ್ವಾ? ಒಂದು ಐದು ನಿಮಿಷ ಮಾತೇ ಆಯಿತು ಅಂತ ಬೈಕೋಬೇಡಿ. ಇವತ್ತು ಒಂದೇ ದಿನ ಮಾತಾಡಿದ್ದೀನಿ, ಬನ್ನಿ. ಅಲ್ಲ, ಹಾಳಾದ ಗಿರಿಜು ಬಂದಿಲ್ಲ ಇವತ್ತು, ಮತ್ತು ಪಂಕಜೇನು ಬಂದಿಲ್ಲ ನೋಡಿ. ಎಲ್ಲಿ ಹಾಳಾಗಿ ಹೋಗಿದ್ದಾವು? ಒಮ್ಮೆಮ್ಮೆ ಬ್ಯಾಡ ಅಂದ್ರೂ ಬರ್ತಾವ ಇವ, ಬ್ಯಾಡ ಅಂದ್ರೂ ಬರ್ತಾವ. ಇವತ್ತು ನೋಡ, ಒಂದೇ ಕಡೆ ಸುಳಿವಲ್ಲ. ನನಗರ ಕುಂದ್ರಾಕ ಆಗತ್ತಿಲ್ಲ. ಹೊರಗೆ ಹೋಗ್ಬೇಕಂದ್ರೆ ಜಿಟಿ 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 ಮಳಿ. ಅಯ್ಯೋ, ಬ್ಯಾಸರ ಒಂದು ಬ್ಯಾಸತ್ ಹೋಗೈತಿ. ಇವ್ರು ನೋಡ್ರಿ ಒಬ್ರು ಬರುವಾರ. ನಾ ಹೋಗ್ಬೇಕಂದ್ರೆ ಮಳೆಯಾಗ ತೋರ್ಸ್ಕೊಂಡ್ ಸುಮ್ಮನಂತೆ ನನಗೆ ಹೋಗಕ್ ಆಗತ್ತಿಲ್ಲ. ಒಬ್ರಾರ ಬರ್ಬೇಕಲ್ಲ ಬಂದಡ್ಯಾರ. ಹ್ಞೂ, ಈ ಕಡೆ ಸುಳಿಯಾಕತ್ತೇನೆ ಇಲ್ಲ ನೋಡು. ನಾನು ಒಬ್ಬಕ್ಕೆ ಎಷ್ಟಂತ ಇವ್ರನ್ನ ನೆನೆಸ್ಕೊಳ್ಳೋದು? ಏನ್ ನಾನು ನೆನೆಸ್ಕೋತನಂತ ಬಿಕ್ಕಿಗೆ ಹತ್ತಾಕತ್ತಾವ ಇಲ್ಲ ಇವಕ್ಕ. ಇದ್ರ ಚಂದ ಮಾಡ್ಲಿ ಇದ್ರನ್ನ, ಮತ್ತಿನ್ನ ನನ್ನ ಬಾಯಿಗೆ ಅಗ್ಗದ ಬರ್ತೈತೆ ಮತ್ತೆ. ರೀ ರೀ, ಹ್ಮ್, ಕರೆಕತ್ ನೋಡು. ರೀ ರೀ ಅಂತೇಳಿ ಮಾತಿದ್ರ ಗಂಡ ಆಕಿ ಸೀರೆ ಸಾರಿ ಹಿಡ್ಕೊಂಡನ ಸುತ್ತಾಡ್ಬೇಕ. ಎಲ್ಲಿ ಹೋದ್ರೂ ರೀ ರೀ, ಎಲ್ಲಿ ಹೋದ್ರಿ ರೀ, ಬರ್ರಿ ಅಂತಾಳ.
ಏನ?
ಬರ್ರಿ ಇಲ್ಲಿ.
ಹ್ಞೂ.
ನೋಡ್ದ, ಹೆಂತ್ ಕರಿ ತಡ ಇಲ್ಲ, ಲುಂಗು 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 ಅಂತ ಹೊಕ್ಕ ನೋಡಿ. ಹ್ಮ್ ಹೆಂಡತಿ ಬಾಲ್, ಹೆಂಡತಿ ಬಾಲ್ ಅಂದ್ರೆ ಬಾಲ್.
ಏನ ರಿನಿ?
ರೀ, ನಾನು ಒಂದಿಟ್ಟು ಟವಲ್ ಮರ್ತೇನೆ, ಟವಲ್ ತೊಗೊಂಬರ್ರಿ. ಅಲ್ಲಿ ಹಿತ್ಲಾಗ ಬಾಲ್ಕನಿ ಮೇಲೆ ಒಣಗಕ್ಕೆ ನೋಡ್ರಿ, ಒಂದು ಈಟ್ ತಂದು ಕೊಡ್ರಿ. ಸರಿ ಊರು ಪಿಸರಿ ಅಲ್ಲ, ಜಳಕಕ್ಕೆ ಹೋಗೋತಕತಿ, ವಸ್ತ್ರ ತಗೊಳಕ್ ತಗೊಳ ಟವಲ್ ಮರ್ತೇನ್ರಿ ಕೊಡ್ರಿ ಅಂತ. ನನ್ನ ಮಗ ನಿನಗೆ ಹಾಳು ಮಾಡ್ಕೊಳಣ. ನಾನ ಒಂದೇನ ನನ್ನ ಮಗ ಕೆಲಸ ಹಚ್ಚಿಲ್ಲ, ನನ್ನ ಮಗ ಎಲ್ಲಿ ಕೆಲಸ ಮಾಡಿ ಕೈ ಸವಿತಾವಂತೆ. ಈಕೆ ಬಂದಾಕಿ ಇಲ್ಲದೆಲ್ಲ ಹಸ್ತಾಳ ನನ್ನ ಮಗ. ಹ್ಮ್ ಹ್ಞೂ ಪಿಸರು ಒಂದು ಕಡ್ಡಿ ಪಿಟಿಗೆ ತಂದು ಕೊಡಂದ್ರೆ ಇಷ್ಟು ದಿನ ಆದ್ರೂ ತಂದು ಕೊಟ್ಟಿಲ್ಲ. ಈ ಹೆಂಡತಿಗೆ ಟವಲ್ ತಂದು ಕೊಟ್ನೆ, ಆಕೆ ಸೀರೆ ಓದಿಟ್ನೆ, ಆಕೆ ಸೀರೆ ಮಡ್ಚಿಟ್ನೆ, ಆಕೆ ಸೀರೆ ಇಸ್ತ್ರಿ ಮಾಡಿನಿ. ಅಯ್ಯೋ, ಲೋಕದಾಗ ಇಲ್ಲದ ಕಂಡ ನೀವು ಹೆಂಡತಿ.
ಅಲ್ಲ, ನನ್ನ ಮಲ್ಲಾರಿಗೆ ದಿನ ಸೊಸಿನ ಬೈದ್ರೆ ತಿಂದ ಅನ್ನನ ಹೊಟ್ಟಿಗೆ ಹತ್ತದಿಲ್ಲ ಬಿಡು. ಮಲ್ಲಾಡಿ ಮಲ್ಲಾಡಿ.
ಯಾಕೋ ಮುದ್ಕ ಇಲ್ಲೇ ಕುಂತಿದ್ದೀನಿ, ಕಣ್ ಕಾಣ್ವತನ ದೇವ್ ಕುಂತಂಗ ಇಲ್ಲೇ ಕುಂತ ನೀರ್ ದೊಡ್ಡ ದೇವ್ ಕುಂತಂಗ. ಅದನ್ನ ಬಿಟ್ಟು ಮಲ್ಲಾಡಿ ಮಲ್ಲಾಡಿ ಅಂತ ಕರೆಯಕತ್ತಲ್ಲ, ನೆಟ್ಟಗ ಮಲ್ಲವ ಅಂತ ಕರಿ ನಾನು.
ಅಯ್ಯ, ನನ್ನ ಪ್ರೀತಿ ಹೆಂಡತಿಗೆ ಮಲ್ಲಾಡಿ ಅಂತ ಕರೆದ್ರೆ ನಾ ಪ್ರೀತಿಯಿಂದ ಇಟ್ಟು ಹೆಸರು ತಗೋರದ ಪೆಟ್ನೇಮ ಅದ ಪೆಟ್ನೇಮ.
ಕರೆಯೋದು ಕರಿತೀರಿ, ನೆಟ್ಟಗ ಕರೀರಿ.
ಅದು ಅದ ನನಗೆ ಒಂದು ಐವತ್ತು ರೂಪಾಯಿ ಬೇಕಾಗಿದ್ದಲ್ಲಿ.
ಆ ಐವತ್ತು ರೂಪಾಯಿ? ಎದಕ್ಕೆ ಐವತ್ತು ರೂಪಾಯಿ?
ಅಯ್ಯೋ ಬಾಯ್ ಅದು ಮುಚ್ಚದನ ಬಾಯ ನನಗೆ ನಾ ಹೊಕ್ಕಾವ.
ನಾನು ಬಾಯಿನ ಮುಚ್ಚಿದನ ತಕೊಂಡೇನು ಕುಂತಿಲ್ಲ, ನಿನ್ ಕಣ್ಣು ನಿನ್ನ ನೆತ್ತಿ ಮೇಲೆ ಅದಾವನ. ಐವತ್ತು ರೂಪಾಯಿ ಎದಕ್ ಬೇಕು ಹೇಳ ಮೊದಲು.
ಆದ್ರೆ ನನಗೆ ಕಟಿಂಗ್ ಮಾಡಿಸ್ಕೊಳಕ್ ಬೇಕಾಗ್ಯಾವಲೆ, ಕಟಿಂಗ ಮಾಡಿಸ್ಕೊಂಡಿಲ್ಲ, ಅದಕ್ಕೆ ತಲೆಯಾಗ ಟಪ್ಪಿಗೆ ಹಾಕೊಂಡು ಅಡ್ಡಾಡತ್ತೀನಿ. ಬಿಟ್ರೆ ಹೆಂಗಸ್ರ ಗತೆ ಕೂದಲು ಉದ್ದ ನನ್ನ ಬಂದ್ಬಿಡ್ತಾವೆ. ಅದಕ್ಕೆ ಅಟ್ ಕಟಿಂಗ್ ಮಾಡಿಸ್ಕೊಂಡು ಮೀಸಿ ಪಾಸಿ ಅಟ್ ನೆಟ್ಟಗೆ ಮಾಡಿಸ್ಕೊಂಡು ಬರ್ಬೇಕಂತ.
ಹಾ ನಾನು ಐವತ್ತು ರೂಪಾಯಿ ಇಲ್ಲ ನನ್ನ ಕಡೆ. ನಾ ಎಲ್ಲಿಂದ ಐವತ್ತು ರೂಪಾಯಿ ಕೊಟ್ಟು ಕೊಟ್ಟಿಗೂ ಐವತ್ತು ರೂಪಾಯಿ ಕೊಡ್ಬೇಕಂತ ಐವತ್ತು ರೂಪಾಯಿ. ಹಾಂ ಕಲ್ಸಿರೋಗ್ರಿ, ಇಪ್ಪತ್ತು ರೂಪಾಯಿ ಅದ ನೋಡ್ಬೇಕಾರೆ ಕೊಡ್ತೇನೆ, ಹೋಗಿ ಮಾಡಿಸ್ಕೊಂಬರ್ರಿ. ಮೊನ್ನೆರ ಮಾಡ್ಸಿರಲ್ರಿ ಕಟಿಂಗ್? ಅಲ್ಲ ಮತ್ತೆ ನೋಡ್ರಿ, ಇನ್ನ ದಾಡಿನೂ ಬಂದಿಲ್ಲ, ಇದು ಗದ್ದದ ಮೇಲೆ ಒಂದು ಕೂದಲಿಲ್ಲ, ಈಗ ಮತ್ತೆ ದಾಡಿ ಮಾಡಿಸ್ಕೊತಾನಂತಾರಲ್ಲ, ಅಂದ್ರೆ ಏನು ಕಟಿಂಗ್ ಮಾಡ್ಸಕೊಂಡ್ರೆ ಏನ್ ಸಾರಾಯಿ ಅಂಗಡಿಗೆ ಹೊಂಟಾರಿ?
ಏನು ಟಪ್ಗಿ ತೆಗೆದು ತೋರಿಸ್ಬೇಕ ನಿನಗೆ ನನ್ನ ಕೂದಲು ಎಟ್ಟು ಬಂದಾವ ಅಂತೇಳಿ? ಮತ್ತು ಸುಮ್ಮನೆ ಇದು ನಮ್ಮ ವಂಶ ಪರಂಪರ ಬಂದದ್ದು ಟಪ್ಪಿಗೆ, ಇದನ್ನು ನಾವು ಸಾಯುವರೆಗೂ ತೆಗಿದಂಗೆ. ಇದನ್ನು ತೆಗ್ರೆ ನಾ ಸತ್ತಂಗೆ. ಮತ್ತೆ ಅದಕ್ಕೆ ನಾನು ಕಟಿಂಗ್ ಮಾಡಿಸುವಾಗ ಅಟ್ಟ ತೆಗಿತಾನೆ, ಅಲ್ಲೇ ತೆಗೆದು ಅಲ್ಲೇ ಮತ್ತೆ ಹಾಕೊಂಡ್ಬಿಡ್ತಾನೆ. ಇದನ್ನು ಯಾರು ಇನ್ನೂವರೆಗೂ ನಾ ತೆಗೆದದ್ದೇ ನೋಡಿಲ್ಲ. ಹಾಂ.
ಕಟ್ಕೊಂಡು ಹೆಂಡತಿಯಾಗಿ ನಾನ ನೋಡಿಲ್ಲ, ಮತ್ತೆ ಇನ್ಯಾರು ನೋಡ್ತಾರ? ಹಾ ಇರ್ಲಿ ಬಿಡಿಪ್ಪ ಇರ್ಲಿ. ಅವ್ರ ಐವತ್ತು ರೂಪಾಯಿ ಇಲ್ಲಪ್ಪ. ನಿನ್ನ ಮಗರಾಯ ಮನ್ಯಾಗದ ನೋಡಿ, ಹೆಂಡತಿ ಸೆರಗ್ ಹಿಡ್ಕೊಂಡು ಹೆಂಡತಿ ಬಾಲಗತೆ ಅತ್ತೊಮ್ಮೆ ಇತ್ತು ಮತ್ತೊಮ್ಮೆ ಇತ್ತು ಮತ್ತೊಮ್ಮೆ ಇತ್ತು ಸುತ್ತಾನ ನೋಡಿ ಕಲ್ಕುರೇಟ. ಅಲ್ಲ ಕಟ್ಕೊಂಡು ಹೆಂಡತಿನ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬಿಟ್ಟಿರೋದಿಲ್ಲ ಅವ. ನೀವು ಹೆಂಡತಿ ಅಲ್ಲದ ಅಂದ್ರೆ ಮೈಲಿ ದೂರ ಇರ್ತಾರೆ. ಅಲ್ಲ ನೋಡಿ ಕಲ್ಕೊರಿ, ಹೆಂಡತಿಗೆ ಹೆಂಗೆ ಸೇವೆ ಮಾಡ್ತಾನ ನನ್ನ ಮಗ. ಅಲ್ಲ ನನ್ನ ಮಗ ಎಲ್ಲರೂ ಹುಚ್ಚು ಹೋದಲ್ಲ ಆಟ ಆಡಿ ದಾಟಿ ಬರ್ತಾರ ನೋಡ್ರಿ.
ಮಲ್ಲಾಡಿ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿಬೇಡ. ನಾ ಯಾಕೆ ಅಡ್ಡ ದಾಟಿ ಬರಲಿ, ನೀ ಅಡ್ಡ ದಾಟಿ ಬಾ. ಅಲ್ಲ, ನಾನು ನಿನಗೆ ಮಲ್ಲಾಡಿ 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 ಅಂತ ಪ್ರೀತಿಯಿಂದ ಕರೆದ್ರೆ ನೀನು ನನ್ನ ತೆರಿಗೆ ನೋಡುದಿಲ್ಲ. ಮತ್ತು ಮಾತಿಗೊಂದು ಕೊಂಕ ಮಾತಾಡ್ತಿ. ಗಂಡ ಪ್ರೀತಿಯಿಂದ ಕೇಳಿದಾಗ ಐವತ್ತು ರೂಪಾಯಿ ಕೊಟ್ಟಿದ್ದಂದ್ರೆ ಅಯ್ಯೋ ನನ್ನ ಹೆಂಡತಿ, ನನ್ನ ಮುದ್ದಿನ ಹೆಂಡತಿ ಅಂತೇಳಿ ನಿನಗೆ ಮುತ್ತು ಕೊಡ್ತಿದ್ನಿ. ಅದು ಬಿಟ್ಟು ನೀನು ಯಾಕೆ ಕೊಡಲಿ, ಮೊನ್ನೆ ಕೊಟ್ಟೆನಲ್ಲಿ ನಿನಗೆ, ಈಗೇನು ಮಾಡಕ್ಕೆ ಬೇಕು, ನೋಡ್ರಿ ದಾಡಿನ ಬಂದಿಲ್ಲ ಅಂತ ಕೇಳ್ತಿ. ಅಲ್ಲ, ಅದೇನೋ ಅಂತಲ್ಲ, ಸಂತಿಗೆ ಒಂದು ಕುಂಟಿನೇವ ಅನ್ನೋ ಹಂಗೆ ಮಾಡ್ಕೊಂಡು ಹೋಗಿ. ನನಗೆ ಮೊದ್ಲು ಗಾದಿ ಮತ್ತೆ ಬರುದಿಲ್ಲ, ಇಲ್ಲದ ಮಾತಾಡಕ್ಕೆ ಹೋಗ್ಬೇಡಿ. ನೀ ಏನೀಗ ಐವತ್ತು ರೂಪಾಯಿ ಕೊಡ್ತೀವೋ ಇಲ್ಲ ಹೇಳು.
ನನ್ನ ಕಡೆ ಮಾತ್ರ ಐವತ್ತು ರೂಪಾಯಿ ಇಲ್ಲಂದ್ರೆ ಇಲ್ಲ, ಏನು ಬೇಕಾದ್ರೆ ಮಾಡ್ಕೊ.
ಯಪ್ಪ, ಹೊರಗೆ ಹೊಲಕ್ಕೆ ಹೋಗಿಲ್ಲನ? ಹೋಗ್ಬೇಕು ಮಗನ, ಹೋಗ್ಬೇಕ. ನೀನು ಅಂಗಡಿ ಕಡೆ ಹೋಗದೆ ಏನು ಇಲ್ಲೇ ಏನು ಮಾಡಕತ್ತಿ? ಅಂಗಡಿ ಯಾವಾಗ ತೆಗಿದಂತ, ಅಂಗಡಿ ಯಾವಾಗ ನೋಡುದು, ಮಂದಿ ಯಾವಾಗ ಬರುದು? ಇಲ್ಲೇ ಹೊತ್ತು ಮುನ್ಗಾಕ್ ಬಂತ, ಇನ್ನೇನು ಸಂಜೆಗೆ ಹೋಗಿ ಅಂಗಡಿ ತೆಗಿತು? ಯಪ್ಪ, ಹರಿಯಾಗ ಹೋಗಿ ತೆಗ್ದಿದ್ನಿ, ಇಟೋ ತನಕ ಕುಂತ್ನಿ, ನಂದು ತಲೆ ಬ್ಯಾಸರ, ಒಂದು ಗಿರಾಕಿ ಅನ್ನೋದಿಲ್ಲ. ಅದಕ್ಕೆ ಅಂಗಡಿ ಕದ ಹಾಕೊಂಡು ಮನೆಗೆ ಬನ್ನಿ. ಬಂದು ಇನ್ನೇನು ಉಣ್ಬೇಕು ನೋಡ್ದ ನನ್ನ ಹೆಂಡತಿ ಜಳಕಕ್ಕೆ ಹೋಗ್ಯಾಳ. ಅವು ನೋಡ್ರಿ ಪಾಪ ಪಲ್ಲಂಗ ಹಿಡ್ಕೊಂಡು ಕೂತ್ ಬಿಟ್ಟಾಳು, ಮತ್ತೆ ಆಕಿ ಕೈಯ ಕಾಲು ನುಸ್ತಾವಂತ. ಎದಕ್ಕೆ ಬೇಕು ಮತ್ತು ನಾನು ಏನು ಜಾಗ ಮಾಡಿ ಬಂದೆಲ್ಲ ಉಣ್ಬೇಕು ನಾ ಈಗ. ಅದಕ್ಕೆ ಆಕಿ ಜಳಕ ಮಾಡಿ ಬರ್ಲಂತ ನಿಂತೇನಿ. ಮತ್ತೇನು ಹೋಗಿ ತೆಗಿದನಪ್ಪ, ನೀ ಏನು ಅಂಗಡಿ ಕಡೆ ಹೋಗಿ ನೋಡೇನೇ ಇಲ್ಲ ನಾ ತೆಗ್ದದ್ದು. ಅಯ್ಯೋ, ಎಲ್ಲಿದ್ದು ಆಲದ ಗಿಡದ ಕಟ್ಟಿ ಕುಂತಿದ್ದು ನಾವು, ಕುಂತು ಕುಂತು ಸಾಕಾತು, ಎಲ್ಲಾರು ಎದ್ದು ಮನೆಗೆ ಹೋದ್ರು, ಮತ್ತು ನಾ ಏನು ಬರಬೇಕಲ್ಲ, ಅದಕ್ಕೆ ಬನ್ನಿ. ನಿಂದ ಚಲೋ ಬಿಡಪ್ಪ, ಆಲದ ಗಿಡದ ಕಟ್ಟಿಗೆ ಹೋಗಿ ಕುಂದ್ರತಿ, ನಾನು ಸಾಯ್ತನ ದುಡಿಯಬೇಕು, ಏನು ಮಾಡುದು?
ನಿಮ್ಮಪ್ಪ ನಿನ್ನ ವಯಸ್ಸಿನಾಗ ಮುಕ್ಕಳು ಹರಿಯೋಂಗ್ ದಗದ ಮಾಡಿದಾನ, ಹಂಗ ಬಿಟ್ಟು ಬಿಟ್ಟು ಹಿಡಿತಿತ್ತ, ಹಂಗ ದಗದ ಮಾಡ್ಯಾನ.
<laughs> ಅಲ್ಬೇ ಅಪ್ಪ ಅಟ್ಯಾಕ ಮಕ್ಳು ಹರ್ಕೊಂಡ್ ದಗದ ಮಾಡ್ತಿದ್ದಂತ? ಅಲ್ಲ, ಹಗುರ ಮಾಡ್ರಿ ಏನಕ್ಕಿತ್ತ ಬಗ್ಗಿ ಹೆಂಗ್ ಮಕ್ಳು ಹರ್ಕೊಂಡ್ ದಗದ ಮಾಡ್ತಿದ್ದನ?
ಏಯ್ ಸುಮ್ಕೊಡ್ರಲ್ಲ ಏನ, ನಿನ್ ರಾಮೇನ್ ಹೋಗಿ ಗೂಮೇನ ಮಾಡ್ತಾನೆ ರೀ.
ಏನ? ಅಯ್ಯಯ್ಯ, ಎಷ್ಟು ಚಂದ ಕಾಣಕತ್ತೀಯ, ದಂತದ ಗೊಂಬೆ ಕಂಡಂಗೆ ಕಾಣಕತ್ತಿ.
ಅಲ್ಲ, ಕೊಳ್ಳ ಏನೋ ಬೇರೆ ಬೇರೆ ಮಿಂಚಾಕತ್ತಲ್ಲ ಇದು. ಏಯ್ ರೇಣಿ, ರೇಣಿ ಬೈರಿ. ಏನ್ ರೀತಿ? ಅಲ್ಲಲ್ಲಿ ಕೊಳ್ಳಾಗ ನಕ್ಲೆಸ್ ಹಾಕೊಂಡಿದಿ, ನೋಡಿರ ಬಂಗಾರದ ಅನ್ಸಕತ್ತೈತಿ, ಅದೇನ ಆರ್ಟಿಫಿಷಿಯಲ್ನ? ಹೋಗ್ರಿ ಅತ್ತಿ, ನಾನು ಆರ್ಟಿಫಿಷಿಯಲ್ ಹಾಕೋತೇನ? ಏನಂತ ಮಾತಾಡ್ತೀರಪ್ಪ ನೀವು? ನಾನು ಯಾವತ್ತಾದರೂ ಸುಮಾರು ಏನಾರ ಹಾಕೊಂಡೇನಾ? ಏನೂ ಇಲ್ಲಪ್ಪ, ಈ ಬಳಿ ಅಷ್ಟು ಬಿಟ್ಟು ಯಾವುದು ಯಾವಾಗೂ ಹುಟ್ಟು ಚಲಂದಾಗ ಸುಮಾರು ಹಾಕೊಂಡಿಲ್ಲ ನಾನು. ಆ, ಹೋಗ್ರಿ ನೀವು. ಅಲ್ಲ, ಮದುವೆಗೆ ಬಂದಾಗಿಂದ ನೋಡಕತ್ತೀನಿ, ಇಂಥ ನಕ್ಲೆಸ್ ನಿನ್ ಕಡೆ ಏನೂ ಇಲ್ಲೇ ಇಲ್ಲ. ನಿಮ್ಮ ಅವ್ವ ಅದು ಬಂದು ಕೊಟ್ಟು ಹೋಗ್ಯಾಳ ಅಂತಂದ್ರ ನಿಮ್ಮ ಅವ್ವನು ಬಂದಿಲ್ಲ. ಆ, ನೋಡಿರ ಈಗ ಮತ್ತೆ ನೀನು ಕೊಳ್ಳಾಗೈತಲ್ಲ ಇದು.
ಅಯ್ಯೋ ಶಿವನ, ಈಕೆ ಬಡ್ಕೊನಿ, ಹಾಕೋಬೇಡ ಹಾಕೋಬೇಡ, ನಿಮ್ಮ ಊರಿಗೆ ಹೋದಾಗ ಹಾಕೋ, ಅವನು ಒಂದು ಕಾಣು ಹಂಗೆ ಹಾಕೋಬೇಡ ಅಂತೇಳಿ. ನನಗೂ ಅವ್ವದ ನೆನಪೇ ಇಲ್ಲ, ನಾನು ಹಾಕೊಂಡು ಬಂದ ಲಕ ಲಕ ಅನ್ನತ್ತ ನಾನು ನಕ್ನಿ. ಈಗ ನೋಡ್ರ ಅವನ ಕೈಯ ಸಿಕ್ಕಾಕೊನಿ, ನಾ ತಂದು ಕೊಟ್ಟನಂತ ಗೊತ್ತಾದ್ರೆ ಹಿಡಿದು ಹರವಿ ಪಲ್ಯನ ಮಾಡ್ತಾಳೆ ಯಪ್ಪ ನನ್ನ.
ಅಯ್ಯೋ ಅತ್ತಿ, ನಿಮ್ಗೆ ಗೊತ್ತಿಲ್ಲನ್ರಿ? ಅಯ್ಯೋ, ಇವರು ಮಾಡಿಸ್ ತೊಗೊಂಬಂದು ಕೊಟ್ಟಾರ್ರಿ ಮೊನ್ನೆನ. ಮೊನ್ನೆ ನನ್ನ ಬರ್ತಡೇ ಇತ್ತಲ್ರಿ, ಅವತ್ತ ಹನ್ನೆರಡು ಗಂಟೆಗನ ವಿಶ್ ಮಾಡ್ಬೇಕಲ್ರಿ. ಅವಾಗನ ನಂಗೆ ಇವರು ಇದನ್ನ ಗಿಫ್ಟ್ ಕೊಟ್ರಿ. ಎಷ್ಟು ಚಂದ ಐತೆ ಗೊತ್ತೈತೆ ನಕ್ಲೇಸು, ದೀಡ್ ತೊಲಿ ಐತಂತ ನೋಡ್ರಿ. ಇವು ಕೆಂಪು ಹಳ್ಳ ಅದಾವಲ್ರಿ, ಕೆಂಪು ಹಳ್ಳ ಅವಳ ಹವಳಂತ ನೋಡ್ರಿ, ವಜ್ರದ್ದು. ವಾ ಮಸ್ತ್ ಐತ್ರಿ. ಏನಿಲ್ಲ ಅಂದ್ರೂ ಈಗ ಒಂದು ಲಕ್ಷ ರೂಪಾಯಿ ರೀ ಬಂಗಾರ. ಮತ್ತು ಇದೆಲ್ಲ ಕುಡ್ಸಿ ಅದು ಒಂದು ಲಕ್ಷ ಮಾಡೋ ಮಜೂರಿ ಅದು ಎಲ್ಲ ಕುಡ್ಸಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ಬಿತ್ತಂತ ನೋಡ್ರಿ. ರಾಮ್ಯ!
ಯವ್ವ.
ಎಲ್ಲ ಹುಚ್ಚ ರಾಮ್ಯ, ಹಾ.
ಇಲ್ಲಿ ನಿನ್ನ ಹೊಡೆದು ಸಾಕಿ ಜೋಪಾನ ಮಾಡಿ ಯತ್ನ ಮಾಡಿ ದೊಡ್ಡವನು ಮಾಡಿ ನಿನ್ನ ತಿನ್ನಿಸಿ ಉಣಿಸಿ ಉಣದೇ ಇದ್ದಾಗ ನಿನ್ನ ಅಂಗಳ ಎಲ್ಲ ಓಣೆಗೆಲ್ಲ ಸುತ್ತಾಡಿಸಿ ಮಾಡಿ ನಿನ್ನ ಕರ್ಕೊಂಡು ಹೋಗಿ ನಿನ್ನ ಗುಣಿಸಿ ಇಷ್ಟು ದೊಡ್ಡವನು ಮಾಡಿ, ಹಾ ನಿನ್ನ ಸಾಲಿ ಕಳಿಸಿ ನಿನ್ನ ಅರ್ಬಿ ಹೋಗದಾಗ ನಿನ್ನ ಹೇಲ್ ಬರೋದು, ಹಾ ನಿನ್ನ ಮುಕ್ಕಳಿ ತೊಳೆದ ನಿನ್ನ ತುಂಬಳ ಕಳೆದ ಎಲ್ಲ ಮಾಡಿ.
ಆತು ದೊಂಬ್ರಾಡ್ ಚಾಲೋ ಆತ್ರಿ ಯಪ್ಪ. ನಾ ಮಾತ್ರ ನಿತ್ರ ನನ್ನ ಹಿಡ್ದು ಹರ್ವಿ ಪಲ್ಯ ಮಾಡತ್ತಾಳ. ಎಲ್ಲಿಂದ ಎಸ್ಕೇಪ್. ಅಯ್ಯೋ ಅಪ್ಪ ಹೋದ.
ಒಂದ್ ಒಂದು ದಿನ ಅವು ನೆನಪು ಬಂದಿಲ್ಲ ನಿನಗ? ಕಟ್ಕೊಂಡು ಹೆಂಡತಿ ಈಗ ಬಂದ ನಾಲ್ಕು ದಿನ ಆಗಿಲ್ಲ, ಆಕೆ ಮೇಲೆ ಪ್ರೀತು ಕರ್ದ ಹಾ ಆಕೆಗೆ ನಕ್ಲೆಸ್ ಮಾಡಿಸ್ಕೊಟ್ಟೇನು? ಯಾಕ ಮಾಡಿಸ್ಕೊಟ್ರೆ ಆಕೆಗೊಂದು ಮಾಡಿಸ್ಕೊಟ್ಟು ನನಗೊಂದು ಮಾಡಿಸ್ಕೊಡ್ಬೇಕಿತ್ತ. ಸಾಲ ಮಾಡಿ ಸಮದ ಮಾಡಿ ನಿನಗೆ ಅಂಗಡಿ ಇಟ್ಕೊಟ್ಟೆ, ಮನಿ ಒತ್ತೆ ಆಗಿಟ್ಟು ನಿನಗೆ ಅಂಗಡಿ ಇಟ್ಕೊಟ್ಟೆ, ನನ್ನ ಮಗ ದುಡಿಲಿ ಮಾಡ್ಲಿ ಅಂತೇಳಿ ನಾ ಮಾಡಕತ್ರ ನೀನು ಕಟ್ಕೊಂಡು ಹೆಂಡತಿಗೆ ಬಂದದ್ ಲಾಭದಾಗ ನಕ್ಲೆಸ್ ಮಾಡಿಸ್ಕೊಟ್ಟಿಯೋ ಲುಚ್ಚ. ಹಾ ಇಲ್ಲಿ ಅವಾಗ ಒಂದು ಜರಕಾರಿ ಸೀರೆ ಕಾಟನ್ ಸೀರೆ ಉಡಾಕತ್ತನ, ಕಾಟನ್ ಸೀರೆ ಅವಾಗೊಂದು ಸೀರೆ ತಂದು ಕೊಡ್ಬೇಕಂತ ಗೊತ್ತಿಲ್ಲ, ಒಂದು ರೇಷ್ಮೆ ಸೀರೆ ತನ್ಬೇಕಂತ ಗೊತ್ತಿಲ್ಲ, ಅವು ನಾನು ನೋಡ್ಕೋಬೇಕನ್ನೋದು ಗೊತ್ತಿಲ್ಲ. ಹೆಂಗದಿ ಯವ್ವ, ಕುಂತ್ಯೋ ನಿತ್ಯೋ, ಏನಾಗೈತಿವ, ಏನು ತರಾಸ, ಹೇ ಏನು ನೆಗಡಿ ಬಂದೈತೆ, ಜ್ವರ ಬಂದೈತೆ, ಏನಾಗೈತಿವ ನಿನಗೆ ಅಂತ ಕೇಳೋದು ಒಂದು ಈಟ್ ಕಬ್ರಿಲ್ಲ. ಕಟ್ಕೊಂಡು ಹೆಂಡತಿ ಹೋಗೋಣ ಎಲ್ಲಿ ಎರಿ ನೋಡ್ತಾರೆ ಓ ಅಂತ ಓಡ್ತಿ. ಹಾ ಇಡ್ ದಿನ ಏನಕ್ಕೆ ಇದ್ಲ ನಿನಗ ಸುರುಗ. ಸರಿ ಇಲ್ಲೇ ಸರಿ ಅಲ್ಲ, ಅತ್ತಿ ಕಡೆ ಇಷ್ಟ ಅನ್ಸ್ಕೊಂಡು ನಿಂತಿದಾರಲ್ಲ, ನಾ ಮಾತಾಡ್ತೇನೆ ಸರಿ, ಬಾಯಿ ಮುಚ್ಚರದನ. ಅಯ್ಯೇ ತ್ರಿಪುರ ಸುಂದ್ರಿ, ತ್ರಿಪುರ ಸುಂದ್ರಿ ಗಂಡನ ಸರಿಸಿ ತಾಂಬರಾಕತ್ತಾಳ. ಏನ್ಲೇ ಎಟ್ಟು ಒಗದ್ನಂದ್ರ ಒಗತಾ ಇಲ್ಲಿದ್ದ ತೆಗಿನ್ಯಾಗ ನಿನ್ನ ಮತ್ತೆ ನಾ ಹಾಕೊಂಡ್ರೆ ನಕ್ಲಸ್ ಪುಡಿ ಪುಡಿ ಆಗ್ಬೇಕದ. ಅಲ್ರಿ ಅತ್ತಿ, ಹಾಂ ನಿಮ್ಮ ಮಗ ನನಗೆ ಮಾಡಿಸ್ಕೊಟ್ಕೊತಂದಾನಂದ್ರೆ ಗಂಡ ಹೆಂಡತಿ ಚಂದಂಗೇರ್ರಿ ಅವ್ವ, ಹಿಂಗೆ ಖುಷಿ ಖುಷಿಯಾಗಿರ್ರಿ ಅಂತೇಳಿ ಆಶೀರ್ವಾದ ಮಾಡ್ತೀರಿ ಅಂತ ನಾ ಅನ್ಕೊಂಡ್ರೆ ಹಾಂ ಶಾಪ ಹಾಕಕತ್ತಾರ ನೀವು ಶಾಪ. ಅಲ್ಲ, ನನ್ನ ಗಂಡ ನನಗೆ ತಂದು ಕೊಟ್ರೆ ನಿಮಗೇನ್ರಿ ತರಾಸು? ಅಷ್ಟಿದ್ದವರು ನಿಮ್ಮ ಗಂಡನ ಕಡೆನೂ ನೀವು ತರಿಸ್ಕೊರಿ, ನೀವು ಮಾಡ್ಕೊರಿ. ಯಾರು ಬ್ಯಾಡ ಅಂದ್ರು ನಿಮ್ದು ಗಂಡ ತಂದು ಕೊಟ್ರೆ ನಾವೇನಾರು ಕೇಳ್ತೀವ? ಇಲ್ವಲ್ಲ. ನಿಮ್ಮ ಗಂಡಗೂ ಹೇಳ್ರಿ ನಕ್ಲೆಸ್ ಮಾಡ್ಸಂತ, ಕಾಸಿನ ಸರ ಮಾಡ್ಸನ್ರಿ, ಹಾಂ ಅವಲಕ್ಕಿ ಸರ ಮಾಡಿಸ್ಕೊರಿ. ಯಾರು ಬ್ಯಾಡ ಅಂದ್ರಿ ಮಾಟಿ ಮಾಡಿಸ್ಕೊರಿ, ಜುಮ್ಕಿ ಮಾಡಿಸ್ಕೊರಿ, ಬಳೆ ಮಾಡಿಸ್ಕೊರಿ, ಬೇಕಾದ್ರೆ ಬಂಗಾರದ ನಡಪಟ್ಟಿನೂ ಮಾಡಿಸ್ಕೊಂಡು ಹಾಕೋರಿ ಡಬ್ಬು ಒಟ್ಟಿಗೆ. ಅದೆಲ್ಲ ಬಿಟ್ಟು ನನ್ನ ಗಂಡ ನನಗೆ ಮಾಡಿಸ್ಕೊಟ್ರೆ ನಿಮಗೆ ಯಾಕ್ರಿ ಹೊಟ್ಟಿವ್ರಿ? ಅಯ್ಯಯ್ಯೋ ಉರ್ಪಿಸ್ರಿ ಮಾತಿತ್ತಿರ, ನಿನ್ನ ಗಂಡ ನಿನ್ನ ಗಂಡ ಅಂತೆಲ್ಲ ಅವ್ನು ನಿಮ್ಮ ಮಾವ ವಯಸ್ಸಾಗೈತಿ, ಈಗ ದುಡ್ಡು ತಂದು ಹಾಕಂದ್ರೆ ಮಾಡ್ತಾನ. ನಾವು ಕಷ್ಟಪಟ್ಟು ಮಕ್ಕಳನ್ನ ಹಡ್ದು ಹಾಂ ಅವ್ನ ಜಾಪ್ನ ಜೋಪಾನ ಮಾಡಿ ಯತ್ನ ಮಾಡಿ ದೊಡ್ಡವನು ಮಾಡಿ ಏನೋ ಒಂದು ತಾಯಿ ತಂದೆಗೆ ಆಸರೆ ಹಾಕಾರಂದ್ರೆ ಇವ್ರು ಬಂದ ಕೂಡ ಅಂದ್ರೆ ಇದು ಹರ್ಯಕ್ಕೆ ಬಂದ ಕೂಡ ಮದುವೆ ಆಗೋದೈತಿ, ಎಲ್ಲ ಕಟ್ಕೊಂಡು ಹೆಂಡತಿಗೆ ದಾನ ಮಾಡಿ ಕುಂತು ಬಿಡೋದೈತಿ. ಇಲ್ಲಿ ನಾವೇನು ಮಾಡೋದ, ನಾವೇನು ಹೇಳ್ತಿನ್ನೋದು? ಚಿ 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 ನಾವೇನು ಆ ರೀತಿ ಅಂದಿಲ್ರಿಪ್ಪ. ನೀವು ತಿನ್ನೋ ಅನ್ನಕ್ಕೆ ಆ ರೀತಿ ಮಾತಾಡ್ತಿರಲ್ಲ, ಬಾಯಿ ಸ್ವಚ್ಛಗೆ ತೊಳ್ಕೊಂಡು ಮಾತಾಡ್ರಟ. ಹೆಂಗೆ ಮಾತಾಡಬೇಕು ಹೆಂಗೆ ಬಿಡಬೇಕು ಅನ್ನೋದು. ನನ್ನ ಗಂಡ ನನಗೆ ತಂದು ಕೊಟ್ಟಾನ, ನೀವೇನು ಸಂಕಟ ಮಾಡ್ಕೋತೀರಿ? ಬೇಕಂದ್ರೆ ನಿಮ್ಮ ಗಂಡನ ಕಡೆ ತರಿಸ್ಕೊರಿ. ಅಷ್ಟು ಮೀರಿ ನಿಮ್ಮ ಗಂಡ ತಂದು ಕೊಡಲಿಲ್ಲ ಅಂದ್ರೆ ನನ್ನ ಮಗ ನಿಮ್ಮ ಮಗನ ಕಡೆ ಕೇಳಿ ತರಿಸ್ಕೊರಿ. ಅಲ್ಲ, ಒಂದಿಟ್ಟು ಗಂಡ ಹೆಂಡತಿ ಚಂದ ನಮ್ಗೆ ಇದಾರಂದ್ರೆ ನಿಮ್ಮ ಕನ್ನ ಸೇರಂಗಿಲ್ಲಲ್ರಿ? ಹ್ಞೂ ನೋಡಲೇನು ಸುಮ್ಮನೆ ಇರು, ನನಗೆ ಮಾತ್ರ ಈಗ ನಕ್ಲೆಸ್ ಬೇಕು. ನನ್ನ ಗಂಡ ಯಾಕೆ ತಂದು ಕೊಡ್ಬೇಕಾ? ಇದು ನಕ್ಲೆಸು ನನ್ನ ಗಂಡ ಮಾಡಿಸಿದ್ದಾನ, ನನಗೆ ಇರ್ತೈತಿ. ಬೇಕಂದ್ರೆ ನಿಮ್ಮ ಗಂಡ ಕಡೆ ಮಾಡಿಸ್ಕೊರಿ. ಹಂಗಾರೆ ಇವ ಲಂಗು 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 ಏನು ಸಂಬಂಧ ಇಲ್ಲ ನಮಗೆ? ಅವಾಗ ಯಾಕೆ ಲಂಗು ಅಂತೀರಿ? ಅವ ನನ್ನ ಗಂಡ ಅದಾನ, ಹಾಂ ರಾಜ ರಾಜಗತಿ ಅದಾನ ಅವನು, ಅವ್ಗೆ ಯಾಕೆ ಲಂಗು ಅಂತೀರಿ? ನೀವು ಮಾತಾಡ್ಬೇಕಾರ ಹಲ್ಲಾಗ ನ್ಯಾಲಿಗೆ ಇಟ್ಕೊಂಡು ಮಾತಾಡ್ರಿ. ರೀ ನಡೀರಿ ಒಳಗೆ, ಇಂಥವು ಕಸಡಾಗಳ ಜೊತೆ ಮಾತಾಡ್ರೆ ನಮ್ಮ ಬಾಯಿ ನಮ್ಗೆ ಹೊಲಸಾಕೈತಿ. ಪಾರ್ಲರ್ಗೆ ಹೋಗ್ಬೇಕು ನಡೀರಿ. ಪಾರ್ಲರ್ ನಾನು ಹಿಸ್ ತಿನ್ನಕ್ಕೆ ಹೋಗ್ತಿ? ಹೇಳು ನೀವು ತಿನ್ರಿ, ನಾನು ಪಾರ್ಲರ್ಗೆ ಹೋಗಿ ಬರ್ತೀನಿ. ಹ್ಞೂ ನೋಡ್ ನೋಡು, ಅತ್ತೆ ಅನ್ನಕ್ಕೆ ಇಷ್ಟು ಒದರಾಕತ್ತೀನಿ, ಈಕಿ ಹಂಗ ಹೋಗಕತ್ತಾಳ. ಅತ್ತಿಗೆ ಕಿಮ್ಮತ್ ಕೊಡ್ದು ನಾ ಈಕಿ. ಅಲ್ಲ ಕಟ್ಕೊಂಡು ಹಿಂತಿಗೆ ನಕ್ಲೆಸ್ ಮಾಡ್ತಾನೆ ನಕ್ಲೆಸ್. ಬಾಯಾಗ ಶಗಣ ಹಾಕ್ಲಿ. ನಾನು ಎಷ್ಟು ದೊ ಬೆಳೆಸಿ ದೊಡ್ಡವನು ಮಾಡಿ ಎಲ್ಲ ಮಾಡಿ, ಅಯ್ಯೋ ದೇವ್ರೇ, ನನಗೆ ಒಂದು ಒಂದು ಸೀರೆ ತಂದು ಕೊಟ್ಟಿಲ್ಲ ಯವ್ವ ತಗೋ ಅಂತೇಳಿ. ಹೆಂತ ಬರೋಣ ಹೆಂಡತಿ ಬಾಲಾಗ್ಯಾನ ಯವ್ವ. ಮಕ್ಕಳು ಅನ್ನೋದು ಯಾಕಾರ ಆಡ್ದ್ನು ಅಂತ ಅನ್ಸಾಕತ್ತೈತಿ. ಹಡ್ದು ಈ ಬೋಸಡಿಗೆ ದಾನ ಮಾಡಿಕೊಟ್ನಿ ನನ್ನ ಮಗನ. ಅಯ್ಯೋ ಒಂದೀಟ್ ನೋಡ್ಕೋವಾರ ನನ್ನ. ನಾನು ಒಂದು ರೇಷ್ಮೆ ಸೀರೆ ಕಾಣಲಿಲ್ಲ, ಒಂದು ನಕ್ಲೆಸ್ ಕಾಣಲಿಲ್ಲ, ನನ್ನ ಜೀವನ ಹಿಂಗ ಮುಗೀತೈತಿ ಯವ್ವ. ಸ್ವಲ್ಪ ಸಮಯದ ನಂತರ. ಮಲ್ಲಕ್ಕ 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 ಮಲ್ಲಕ್ಕ. ಅಯ್ಯಯ್ಯ ಮಲ್ಲಕ್ಕ, ನಾ ಇಷ್ಟು ಕರಿಯಕತ್ತೀನಿ, ತಿರುಗಿ ನೋಡುವಲ್ಲಲ್ವ? ನಾ ಬಂದದ್ದು ಇಷ್ಟ ಆಗ್ಲಿಲ್ಲ ನಿನಗ? ಏ ಮಲ್ಲಕ್ಕ, ಏನಲೇ? ಅಯ್ಯೋ ಅಯ್ಯೋ ಅಯ್ಯವ್ವ ಮಲ್ಲಕ್ಕ, ನಿನ್ನ ಬಾಯಿಗೆ ಹಚ್ಚಿ ಮ್ಯಾಲ ಹೋಗಿ ತಳಗ್ ಬಂದೆ ಯವ್ವ. ನಡ ಮರಿತ ಬೆಳಿಗ್ಗೆ ಎದ್ಕೊಳ್ಳ ಯಾರ ಮಕ್ಕ ನೋಡಿದ್ದೆ ಏನೋ ಯವ್ವ, ನನ್ನ ನಡನ ಮುರ್ಕೊನೆ ಯವ್ವ ನಾನು. ಅಯ್ಯೋ ದೇವ್ರೇ, ಯಾಕಾರ ಬನ್ನಿ ಯವ್ವ ಇಲ್ಲಿ. ಅಯ್ಯೋ ಅಯ್ಯ ಗಿರ್ಜಾ ಚಗವ್ವ, ಏನಾಯ್ತು ನಿಮ್ಗೆ? ಹೇಳ್ರಿ, ನಿಧಾನ ಕೇಳ್ರಿ. ಅಯ್ಯವ್ವ, ನಿಮ್ಮ ಅತ್ತೆನ ಮಾತಾಡ್ಸೋಣಂತ ಬನ್ನಿ, ರಾಕ್ಷಿಗತೆ ಏನು ಅಂದ್ಬಿಟ್ಲವ. ಉಂಗಿರಿ ಹೆದರಿ ಹಾರಿ ಜಿಗದ ತಳಗಿ ನೀ ಕುಂತ್ ನೀ ನಡನ ಹಿಡಿತಯವ್ವ. ಅಯ್ಯೋ ನಡನ, ಅಲ್ಲಿ ಏನಿದು ಕೊಳ್ಳಂಗ್ ಮಿರಿ ಮಿರಿ ಮಿಂಚಕತೈತಿ. ಗಿರ್ಜಾ ಜಗವ, ಈ ನಕ್ಲೆಸ ಮೊನ್ನೆ ನನ್ನ ಬರ್ತಡೇಕ ನನ್ನ ಗಂಡ ತಗೊಂಬಂದಾನ. ಅದಕ್ಕೆ ನಾನು ಇವತ್ತು ಹಾಕೊಂಡೇನಿ, ಚಂದ ಕಾಣಕತ್ತಿತ್ತು. ಹೊಸ ಸೀರೆ ನಕ್ಲೆಸ ತೊಗೊಂಬಂದಿದ್ದ, ಅದಕ್ಕೆ ಈ ಸೀರೆ ಉಟ್ಕೊಂಡು ಅವ್ರಿಗೆ ಜುಟ್ಲ ಹಾಕೋಬೇಕನ್ನೋ ಆಸೆ ಇತ್ತಂತನ. ಅದಕ್ಕೆ ನೀ ಜುಟ್ಲ ಹಾಕೋ ಹೆಂಗೆ ಕಾಣ್ತಿ ನೋಡೋನು ಅಂತ ಹೇಳಿದ್ರು. ಎಷ್ಟೊತ್ತಿಗೆ ಇವತ್ತು ಈ ಜಳಕ ಮಾಡೋ ಟೈಮ್ಗೆ ಕರೆಕ್ಟಾಗಿ ಬಂದ್ರೆ ಅವ್ರಿಗೆ ಬ್ಲೌಸ್ ಮತ್ತು ಅವರ ಹೊಲಿಸ್ಕೊಂಬಂದು ಕೊಟ್ಟಾರ ನಂಗೆ. ಅದಕ್ಕೆ ಎಷ್ಟು ಚಂದ ಆಗೈತಿ, ಅಲ್ಲೇ ನಮ್ಮ ಅಂಗಡಿ ಬಾಜುಕ್ ಹೋಗ್ಬೇಕು ಹೊಲ್ಯಾಕೆ ಬಂದ ಆತ, ಆಕೆ ಕಡೆ ಹೊಲಿಸ್ಕೊಂಬಂದು ಕೊಟ್ಟಿದ್ರು. ಅದಕ್ಕೆ ಅದನ್ನು ಹಾಕೊಂಡು ಸೀರೆ ಉಟ್ಕೊಂಡು ನಕ್ಲೆಸ್ ಹಾಕೊಂಡು ಜುಟ್ಲ ಹಾಕೊಂಡು ರೆಡಿ ಆಗೇನಿ. ಹೆಂಗೆ ಕಾಣತ್ತೀನಿ ಗಿರ್ಜಕ್ಕ? ಗಿರ್ಜಾ ಜಗ ಇವ ಬಂಗಾರದಂಗೆ ಕಾಣಕತ್ತೀವ. ಬಂಗಾರ ನಕ್ಲೆಸ ಎಷ್ಟು ಬಿತ್ತಂತ? ಅದು ಒಂದು ಲಕ್ಷದ ಎಂಬತ್ತರ ಮ್ಯಾಲ ಬಿದ್ದೈತಂತ ಅನ್ನತ್ತಿರ್ ಚಿಲ್ಲರ್. ನಾನು ಕೇಳಿಲ್ಲ, ಅವರು ನೀವು ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಮತ್ತು ಅದನ್ನು ಅದಕ್ಕೆ ಇದನ್ನು ಯಾಕೆ ಇದನ್ನು ಮಾಡ್ತಿ, ಹಾಕೋ ನೀ ನನ್ನ ಹೆಂಡ್ತಿ ಚಂದಾಗಿ ಇರ್ಬೇಕಂತ ಹೇಳಿದ್ರ, ಅದಕ್ಕೆ ನಾನು ಹಂಗೆ ಇದ್ರಾತಂತೇಳಿ ಅವ್ರು ಇಷ್ಟಪಟ್ಟಂಗೆ ನಾನು ಇರ್ತೀನವ್ವ. ಮತ್ತು ಅವ್ರು ಕಟ್ಕೊಂಡು ಹೆಂಡ್ತಿ ಹೆಂಗಿರ್ಬೇಕಂತ ಅವ್ರಿಗೆ ಇಷ್ಟ ಆಸೆ ಕನಸು ಎಲ್ಲ ಇರ್ತಾವಲ್ಲ, ಹಂಗೆ ಇರ್ತೀನಿ ನಾನು. ಹ್ಞೂ ಹಂಗಾರ ಅದಕ್ಕೆ ಬೆಂಕಿ ಬಿದ್ದು ಉರಿ ಬಂದು ಕುಂತಾಳ ಹಂಗಾರ ನಮ್ಮ ಮಲ್ಲಕ್ಕ. ಸರಿ, ನಾನು ಪಾರ್ಲರ್ಗೆ ಹೋಗ್ತೀನಿ. ಪಾರ್ಲರ್ಗೆ ಯಾಕೆ, ಏನು ಮಾಡಿಸ್ಕೊಳಕ? ಹ್ಯಾಬ್ರೋ ಮಾಡಿಸ್ಕೊಂಡು, ಸ್ಪೆಷಲ್ ಮಾಡಿಸ್ಕೊಂಡು, ಬ್ಲೀಚ್ ಮಾಡಿಸ್ಕೊಂಡು, ಆಮೇಲೆ ಮೆನಿಕ್ಯೂರು ಪೆಡಿಕ್ಯೂರು ವ್ಯಾಕ್ಸಿಂಗು ಮಾಡಿಸ್ಕೊಂಡು, ಹೆಡ್ ಮಸಾಜ್ ಮಾಡಿಸ್ಕೊಂಡು, ಹೇರ್ಗೆ ಬ್ಲ್ಯಾಕ್ ಕಲರ್ ಹಚ್ಚಿಸ್ಕೊಂಡು ಆಮೇಲೆ ಹೇರ್ ವಾಶ್ ಮಾಡಿಸ್ಕೊಂಡು ಅಲ್ಲೇ ಬರ್ತೀನಿ. ಹೇರ್ ಅಟ ಸೆಟ್ಟಿಂಗ್ ಮಾಡಿಸ್ಕೊಳ್ಳೋದೈತಿ, ಅಂಡ ಬಂಡ ಆಗ್ಯಾವ, ಕರ್ಲಿ ಹೇರ್ ಆಗಿದಾವ ಚಿಗವ. ಅದಕ್ಕೆ ಅವನಟ ಇದನ್ನ ಮಾಡಿಸ್ಕೊಂಡು ಚೆಂದಾಗಿ ರೆಡಿ ಆಗ್ಬೇಕಂತ. ನಾಳೆ ನಾಡ್ದ ನನ್ನ ಫ್ರೆಂಡ ಬರ್ತಾನಂದಾಳ, ಯಾರು ನಾಡ್ದಾರ. ಅದಕ್ಕೆ ಬಂದಾಗ ಮತ್ತು ನಾನು ಚಂದ ಕಾಣೋದು ಬೇಡನ, ಮತ್ತು ನೋಡಿ ಗಂಡ ಮನೆಗೆ ಬಂದ್ಮೇಲೆ ಗಂಡ ಹೆಂಗೆ ಇಟ್ಕೊಂಡು ನಾನು ಅನ್ಬಾರ್ದಲ್ಲ. ಅದಕ್ಕೆಲ್ಲ ಹೋಗಿ ಇವಾಗ ಮೆನಿಕ್ಯೂರ ಪೆಡಿಕ್ಯೂರ ಎಲ್ಲ ಮಾಡ್ಕೊಂಬಂದ್ಬಿಟ್ನಿ ಅಂದ್ರೆ ಮಸ್ತ್ ಆಕೈತಿ. ಅದಕ್ಕೆ ಇಷ್ಟೆಲ್ಲ ಮಾಡ್ಸೋಕೆ ಎಷ್ಟು ಬೇಕು? ಮೆನಿಕ್ಯೂರು ಪೆಡಿಕ್ಯೂರು ಎಲ್ಲ facial, bleach, eyebrow, hair setting. Hair setting ಮಾಡೋಕ್ಕನ ಹತ್ತು ಸಾವಿರ ಬೇಕು. ಹ್ಯಾಬ್ರೋ, ಬ್ಲೀಚು ಅದು ಇದು ಅಂತೆಲ್ಲ ಕೂಡಿಸಿ ಟೋಟಲಿ ಇಪ್ಪತ್ತು ಸಾವಿರ ಬೇಕು. ಆತು ಆತು, ನನ್ನ ಮನೆ ಗುಡಿಸಿ ಗುಂಡಾಂತರ ಮಾಡಕ್ ನಿಂತಿ ಇನ್ನೊಂದು ಇಪ್ಪತ್ತೈದು ತಗೊಂಡ ಬರಬ್ಬರ್ ಮಾಡಿಬಿಡು, ಆಯ್ಬಿಡ್ತದ ಒಂದು ಎರಡು ಲಕ್ಷ ರೂಪಾಯಿ. ಮತ್ತೆ ಇನ್ನೇನೈತಿವ? ಹಾಂ, ಅಲ್ಲ ಬರಬ್ಬರ್ ನನ್ನ ಮಗಂದು ಎಷ್ಟು ದಿನದ ಕೂಡಿಸಿಟ್ಟದ ಪಗಾರನೋ ತಗೊಂಡು ನುಂಗಿ ನೀರು ಕುಡಿದ್ಬಿಟ್ಟು ಇದನ್ನಾರ ಯಾಕೆ ಬಿಡ್ತಿ? ಅದ್ನಟ್ ಮಾಡಿಬಿಡು, ಮನಸ್ಸ ಶಾಂತ ಆಕೈತಿ. ನನ್ನ ಮಗ ಮತ್ತೆ ಹುಟ್ಟಿದ್ದ ನಿನಗಾಗಿ, ಮಾಡಿದ್ದು ನಿನಗಾಗಿ, ಮ್ಯಾಲಿಂದ ದರಿಗಿಳಿದು ಬಿಟ್ಟಾನ, ಎಲ್ಲ ನಿನಗ ಮಾಡ್ತಾನಿಲ್ಲ. ಅವ್ವ ಅಪ್ಪ ಅನ್ನಾರು ಬೀದಿ ಭಿಕ್ಷೆ ಬಿಡುವಾರಕ್ಕ. ಅಪ್ಪಗ ಕಟಿಂಗ್ ಮಾಡ್ಸಕ ಐವತ್ತು ರೂಪಾಯಿ ಇಲ್ಲ, ఏంటి ಹೇರ್ ಸ್ಟೇಟ್ ಅಂತ, ಹೇರ್ ಸ್ಟೇಟ್ ಹೇರ್ ಸ್ಟೇಟ್ ಮಾಡ್ತಾನ, ಎಲ್ಲಿ ಹೇರ್ ಸ್ಟೇಟ್ ಮಾಡ್ತಾನೋ. ಅಯ್ಯೋ ಅತ್ತಿ, ಯಾಕೆ ಹೊಟ್ಟೆ ಉರಿ ಪಟ್ಕೋತೀರಿ? ಬರ್ರಿ, ನಿಮಗೂ ನಾನು ಕರ್ಕೊಂಡೋಗಿ ಹೇರ್ ಸ್ಟ್ರೇಟ್ ಮಾಡಿಸ್ಕೊಂಡು, ಹೇರ್ ಕಲರ್ ಮಾಡಿಸ್ಕೊಂಡು, ಕೂದಲ ಬಿಡಿಸ್ಕೊಂಡು, ನಿಮಗೂ ಡ್ರೆಸ್ ಕೊಡಿಸ್ಕೊಂಡು, ಮತ್ತು ನಿಮಗೆ ಫೇಶಿಯಲ್ಲು, ಮೆನಿಕ್ಯೂರು, ಪೆಡಿಕ್ಯೂರು ಎಲ್ಲ ಮಾಡಿಸ್ಕೊಂಡು ಹೊಸ ಸೀರೆ ತಗೊಂಡು ಬರೋಣ. ಸಿಟ್ಟು ಯಾಕೆ ಮಾಡ್ಕೋತೀರಿ? ಬರ್ರಿ ಅತ್ತಿ. ನಿಮಗೂ ನಕ್ಲೆ ಸಲ ಈ ಸಲ ನನಗೆ ಮಾಡ್ಸ್ಯಾನ, ಮುಂದಿನ ಸಲ ನಿಮಗೆ ಮಾಡಿಸ್ಕೊಂಡ್ರಾತು. ಯಾಕೆ ಸಿಟ್ಟು ಮಾಡ್ಕೋತೀರಿ? ನೀವು ನಂಗೆ ತಾಯಿ ಸಮಾನ. ಏನೋ ನೀವು ಅವಾಗ ಸಿಟ್ಟಿನ್ಯಾಗ ನನ್ನ ಗಂಡನ ಬೈದ್ರಂತ ನಾನು ಬೈದ್ನಿ, ನಂದು ತಪ್ಪಾತ್ರಿ ಅತ್ತಿ. ನಡೀರಿ, ನೀವು ಮೆನಿಕ್ಯೂರು ಪೆಡಿಕ್ಯೂರು ಮಾಡ್ಕೊಂಡು ಬಂದ್ಮೇಲೆ ಹೆಂಗೆ ಕಾಣ್ತಾರಂತ ನೋಡೋಣಂತ, ಗಿರ್ಜಚ್ಚಿಗೆ ಹೋಗೋ ತೋರ್ಸೋಣಂತ. ಅಯ್ಯೋ ಹೌದನ, ನನ್ನ ಕರ್ಕೊಂಡಕ್ಕೇನ? ಹಂಗಾರೆ ನಾನು ಬರ್ಲೇನ? ನನಗೂ ಎಲ್ಲ ನನಗೂ ನಿನಗತೆ ಕರಿ ಕೂದ್ಲ ಮಾಡಿಸ್ತೇನ, ನಾನು ಆ ಕೆಂಚು ಕೂದ್ಲದಾವ, ಅದಕ್ಕೆ ನನಗೂ ಬೇರೆ ಸೀರೆ ಕೊಡಿಸಿ ಪಾರ್ಲರಿಗೆ ಕರ್ಕೊಂಡೋಗಿ ಹ್ಯಾಬ್ರೋ ಗಿಬ್ರೋ ಎಲ್ಲ ಮಾಡಿಸ್ತೇನ? ಹ್ಞೂ ರೀ ಅತ್ತಿ, ಎಲ್ಲ ಮಾಡಿಸ್ತೇನೆ, ಬರ್ರಿ ಹೋಗೋಣ. ನಿಮ್ಗೆ ಎಷ್ಟು ಚಂದ ಕಾಣ್ತೀರಂದ್ರೆ ಹೀರೋನಿಗತೆ ಕಾಣ್ತೀರಿ, ಹಂಗೆ ಮಾಡಿಸ್ಕೊಂಬರ್ನ ಬರ್ರಿ ಅತ್ತಿ. ನಡಿ ನಡಿ. ನೀನು ಹೊಕ್ಕಿಯ ಮಲ್ಲಕ್ಕ? ಯಾಕ್ಲೆ ನಾ ಹೋಗ್ಬಾರ್ದನ? ನನ್ನ ಸೊಸಿ ಕರ್ಕೊಂಡು ಹೊಂಟಾಳ, ನನ್ನ ಮುದ್ದಿನ ಸೊಸಿ. ಮತ್ತು ಹೋಗಿ ಬರ್ತೇನೆ ನಾ. ಮತ್ತು ನನಗೂ ಮುಂದಿನ ತಿಂಗಳ ನಕ್ಲೆಸ್ ಮಾಡಿಸ್ತಾನಂದಾಳ, ಅದಕ್ಕೆ ನಾನು ಮುಂದಿನ ತಿಂಗಳ ನಕ್ಲೆಸ್ ಮಾಡಿಸ್ಕೊಂಡು ಹಾಕೊಂಡು ಮಿರಿ ಮಿರಿ ಮಿಂಚ್ತೇನೆ. ಅತ್ತಿ ಹಂಗ್ಯಾಕೆ ಮಾಡ್ತೀರಿ? ನೋಡ್ರಿ, ನಕ್ಲೆಸ ಐತಿಗ, ಒಂದ್ಸಲ ನಾ ಹಾಕೋತೀನಿ, ಒಂದ್ಸಲ ನೀವು ಹಾಕೋರಿ. ನೀವು ಯಾವ್ದಾರ ಫಂಕ್ಷನ್ ಹೊಂಟ್ರೆ ನೀವು ಇದನ್ನ ಹಾಕೋರಿ, ನಾ ಯಾವ್ದಾರ ಫಂಕ್ಷನ್ ಹೊಂಟಾಗ ನಾ ಹಾಕೋತೀನಿ. ನಂದ ಅಂತೇನಿಲ್ಲ, ಎಲ್ಲ ನಿಮ್ದು ಇರ್ತೈತಿ. ನಾ ಹಂಗೆ ನೀವು ನನ್ನ ಗಂಡಗಂದ್ರೆ ಸಿಟ್ಟು ಬಂತ ನೀವು ಮಾಡಿದಾರ ಕಾಸಿನ ಸರ ಮಾಡಿಸ್ಕೊರಿ. ನೀವೆಲ್ಲರ ಹೊಂಟಾಗ ನನ್ನ ಕಾಸಿನ ಸರ ನೀವು ಹಾಕೊಂಡು ಹೋಗ್ರಿ, ನಕ್ಲೆಸ್ ಹಾಕೊಂಡು ಹೋಗ್ರಿ. ನಾ ಎಲ್ಲರ ಹೊಂಟಾಗ ನಾನು ನಕ್ಲೆಸ ಕಾಸಿನ ಸರ ಹಾಕೊಂಡು ಹೋಗ್ತೀನಿ. ಏನಂತೀರಿ? ಹೌದಲ್ಲ, ನಿನ್ನ ಐಡಿಯಾ ಭಾಳ ಚಲೋ ಐತಿ. ಸುಳ್ಳ ಬೈದ್ನೇವ್ವ ನನ್ನ ಮುದ್ದಿನ ಸೊಸಿ, ನಿನ್ನ ಅರ್ಥನ ಮಾಡ್ಕೊಳ್ಳಿಲ್ಲ ನಿನ್ನ ಮನಸ್ಸನ್ನ. ನಡಿ ನಡಿ ಪಾರ್ಲರ್ಗೆ ಹೋಗೋಣ ನಡಿ. ನೋಡ್ರನ ಗಿರ್ಜಾ ಚಿಗೋ, ನಮ್ಮ ಅತ್ತಿ ಎಷ್ಟು ಸಿಟ್ಟಾಗಿದ್ಲ, ಅವ್ರ ಮನಸ್ಸನ್ನ ನೆಕ್ಲೆಸ್ ಮಾಡಿಸ್ತೀವಿ ಇಲ್ಲ ಗೊತ್ತಿಲ್ಲ, ಆದ್ರೆ ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು. ಏನೋ ನಾನು ಸಿಟ್ಟಿನ್ಯಾಗ ಬೈದು ಹೋದ್ನಿ, ಸಿಟ್ಟು ಬಂದಿತ್ತು. ಈಗ ಪಾರ್ಲರ್ ಕರ್ಕೊಂಡು ಹೋಗತ್ತನಂತೆ, ಖುಷಿಯಾಗ್ಯಾರ. ಈ ನೆಕ್ಲೆಸ ನಾನು ಸುಮಾರು ರೀ ಸುಳ್ಳ ನಮ್ಮ ಅತ್ತಿಗೆ ಬಂಗಾರ ಅವ್ರ ಮನಸ್ಸು ಹೆಂಗಿರ್ತೈತೆ ಅಂತ ನೋಡಾಕೆ ಹೇಳೀನಿ. ಆದ್ರೆ ಅವರು ನಿಜವಾಗ್ಲೂ ನಮ್ಮನ್ನು ಬೈದ್ರಿ. ನಾನು ನಮ್ಮ ಅತ್ತಿಗೆ ಬಿಟ್ಟು ನಾ ಯಾವಾಗ ಮಾಡ್ಕೊಲ್ರಿ, ಏನೇ ಇದ್ರು ನನ್ನ ಗಂಡ ನಮ್ಮ ಅತ್ತಿಗೆನ. ಅವರು ನೋಡೋಣ ಏನು ಅನ್ಕೋತಾರಂತೇಳಿ ಸುಳ್ಳ ಬಂಗಾರದಂತ ಹೇಳೀನಿ. ಆದ್ರೆ ನಮ್ಮ ಅತ್ತಿ ಅದನ್ನು ಅರ್ಥನ ಮಾಡ್ಕೊಲಿಲ್ಲ, ಬಾಯಿಗೆ ಬಂದಂಗೆ ಬೈದ್ರ. ನನಗೂ ಸಿಟ್ಟು ಬಂತು ನೋಡ್ರಿ, ನಮ್ಮ ಬಗ್ಗೆ ಹೆಂಗೆ ಅಭಿಪ್ರಾಯ ಇರ್ತೈತೆ ಅಂತೇಳಿ. ಅದನ್ನು ನಾನು ತಿಳ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಈಗ ಪಾರ್ಲರ್ ಕನ್ನಡ ಬರ್ತಾ ಇದ್ದಾರೆ, ನೋಡೋಣ. ಅಲ್ರಿ, ನಾವು ಇಷ್ಟು ನನ್ನ ಗಂಡ ಕಿರಾಣಿ ಅಂಗಡಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿರ್ಬೇಕಾದ್ರೆ ನಮಗೆ ನಕ್ಲೆಸ್ ಮಾಡಿಸ್ಕೊಳಕತ್ತನ್ರಿ ಎರಡು ಲಕ್ಷ ಕೊಟ್ಟು. ಸುಳ್ಳ ರೀ, ನಾನು ಇದು ಆರ್ಟಿಫಿಷಿಯಲ್ ರೀ, ಅವು ಬಂದಾವಲ್ರಿ ಒಂದು ಗ್ರಾಮ್ ಗೋಲ್ಡ್ ಅಂತೇಳಿ ಅದು. ಅದಕ್ಕೆ ನಾನು ಸುಳ್ಳು ಹೇಳೀನಿ, ನಮ್ಮ ಅತ್ತೆ ಅದನ್ನು ಖರೇನನ್ನ ತಿಳ್ಕೊಂಡ್ಲು. ಅಲ್ಲ, ನಿಮ್ಮ ಅತ್ತಿಗೆ ಇದ್ದದ್ದು ನಿಜ ಹೇಳಿದ್ರಾಕಿ ನೀನು ಬೈಯತ್ತಿರ್ಕಿಲ್ಲಲ್ಲ, ಸುಳ್ಳ ಯಾಕೆ ಬಂಗಾರದ ಅಂತ ಹೇಳಿದಿ? ಗಿರ್ಜ ಚಿಗುವ, ನಾನು ಹಂಗೆ ಜಾಸ್ತಿ ಮಾಡ್ಬೇಕಂತ ಹೇಳೀನಿ. ಆದ್ರೆ ನಮ್ಮ ಅತ್ತಿ ನಾ ಇನ್ನೂ ಬಾಯಿಗಿನ ಮಾತು ಬಾಯಾಗೈತಿ, ಹೋಗಿ ಜಿಗದ್ ನಿಂತು ನನ್ನ ಗಂಡನ ಬೈಯಾಕ ಹತ್ಬಿಟ್ರು. ನನಗೂ ಇಲ್ಲಿದ್ದೆಲ್ಲಿ ಸಿಟ್ಟು ಬಂತು ಯಾಂಬಲ, ಬಾಯಿಗೆ ಬಂದಂಗೆ ಮಾತಾಡೀನಿ. ಈಗ ಬಂದು ಹೇಳ್ಬೇಕು ಅನ್ಕೊಂಡು ಆರು ನಂಬೋದಿಲ್ಲ ಅವರು. ಮತ್ತು ಈಗ ಜಗಳ ತೆಗಿತಾರೆ. ಅವ್ರ ಮನಸ್ಸು ತಿಳಿ ಆದಮೇಲೆ ಅವ್ರಿಗೆ ಇದನ್ನು ಕೊಟ್ಟು ಬಿಡ್ತೀನಿ, ಇಟ್ಕೊಂಡ ಮೇಲೆ ಗೊತ್ತಾಗತ್ತೆ ಇದು ಬಂಗಾರ ಪಾಸಿದ ಅಂತೇಳಿ ಅಲ್ವಾ? ಹ್ಞೂ, ನಾವು ಹೋಗಿ ಬರ್ತೀವಿ. ಅವ್ರ ಮನಸ್ಸಿಗೆ ನೆಮ್ಮದಿ ಆಗುವಂಗೆ ಅವ್ರಿಗೆ ಏನು ಬೇಕು ಅದನ್ನು ಮಾಡಿಸ್ಕೊಂಡು ಬರಲಿ. ಬಂದಮೇಲೆ ನೀವು ಆಟ ನಮ್ಮ ಅತ್ತಿಗೆ ಚಂದ ಕಾಣತ್ತ ಅಂತ ಹೇಳ್ಬಿಡ್ರಿ. ಮತ್ತು ಹಂಗೆ ಹಿಂಗೆ ಅಂತ ಅಂದ್ರಂದ್ರೆ ಆಕೆ ಮನಸ್ಸಿಗೆ ನೋವು ಆಕೈತಿ. ಯವ್ವ, ಬಂಗಾರದಂಥ ಸೊಸೆ ಸಿಕ್ಕಿ ಅದನ್ನು ಮಲ್ಲವ್ಗ ಅರ್ಥ ಮಾಡ್ಕೊಳಕ್ಕಾಗತ್ತೆ. ಆತು, ಹೋಗಿ ಬರ್ರಿ. ಹ್ಞೂ.
ಅಲ್ಲ, ನಮ್ಮ ಮಲ್ಲಾಡಿ ಹರ್ಯಾಗರ ಅಷ್ಟು ಜಗಳ ಮಾಡಾಕತ್ತಿದ್ಲು, ಆಕೆ ಜಗಳಕ್ಕೆ ಅರ್ಧ ಓಡಿ ಹೋಗಿದನ್ನ. ಈಗ ನೋಡ್ರಿ ಮಲ್ಲಾಡಿನೂ ಇಲ್ಲ ಸೊಸಿನೂ ಇಲ್ಲ, ಇಬ್ರು ಕೂಡಿ ಬಿಟ್ಟು ತವ್ರ ಮನೆಗೆ ಓಡಿ ಹೋದ್ರ ಮತ್ತೆ ಜಗಳ ಮಾಡಿ ಹೊಡೆದಾಡಿ ಬಡ್ದಾಡಿ ನಾನಂತೂ ಜಿಗಿದು ಬಿಟ್ನಿ.
ಗೌಡ್ರ, ಮಲ್ಲಪ್ಪನ.
ಓ ಏನ್ರಿ ವಾ, ಎಲ್ಲಿ ಹೋಗ್ಯಾಳ ನಿಮ್ಗೆ ಗೆಳತಿ ಕಾಣವಾಳ? ನಾ ಏನೋ ನಿಮ್ಮ ಮನೆಗೆ ಹೋಗ್ಯಾಳನೋ ಅನ್ಕೊನಿ. ನಮ್ಮ ರೇಣವು ಕಾಣಕತ್ತಿಲ್ಲ, ಮತ್ತು ನಮ್ಮ ಆ, ಮಲ್ಲಾಡಿನೂ ಕಾಣಕತ್ತಿಲ್ಲ. ಯಾಕಡೆ ಹೋದರು? ನನ್ನ ಮಗ ನೋಡು ಕಿರಾಣಿ ಅಂಗಡಿಯಾಗ ಅದಾನ.
ಅಲ್ಲೋಡ ಪಾಪ ಪಂಕಜ, ಅಲ್ಲಿ ನೋಡಲಿ. ಅಯ್ಯಯ್ಯೋ ದೇವ್ರೇ,
ಯಾರು ನೋಡತ್ತಾರ ಇವ್ರು? ನಾ ಇಲ್ಲಿ ಮಾತಾಡತ್ತ ನನ್ನ ಕಡೆ ಲಕ್ಷ ಕೊಡ್ದ. ಐ, ನನ್ನ ಸೊಸಿ ಜೋಡಿ ಯಾರೋ ಒಬ್ಬಾಕಿ ಡುಮ್ ಡುಮ್ಕ ಡುಮ್ ಡುಮ್ಕ ಅಂಟಿ ಬರಕತ್ತಾಳಲ್ಲ ನೋಡು. ಆ, ಪಂಕಜಕ್ಕಲೆ, ಆ, ಗಿರ್ಜಕ್ಕ ನೋಡ್ರಿಲ್ದ, ನನ್ನ ಹೆಂಡತಿ ನನ್ನ ಸೊಸಿ ಜೋಡಿ ಯಾರೋ ಒಬ್ಬಾಕಿ ಆಕಿ ನನ್ನ ಹೆಂಡತಿ ಹಂಗೆ ಡುಮ್ ಡುಮ್ಕ ಡುಮ್ ಡುಮ್ಕ ಅದಾಳ. ಅದ್ರ ನೋಡು ಬಾಪ್ ಕಟ್ ನೋಡು, ಅಲ್ಲಲ್ಲಲ್ಲಲ್ಲಲ್ಲ ಮಸ್ತ್ ಲಕ್ಕ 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 ಅದಾಳ ಬಿಡಿಕಿ. ನನ್ನ ಹೆಂಡತಿಯಲ್ಲಿ ತಲೆ ತುಂಬ ಎಣ್ಣೆ ಹಚ್ಕೊಂಡು, ಹಣ್ಣು ತುಂಬ ಕುಂಕುಮ ಹಚ್ಕೊಂಡು, ಕೊಳಕ್ ನಾರ್ಕೊಂತ ತಲೆ ತುರ್ಬ ಹಾಕ್ಕೊಂಡು ಒಂದು ಸುತ್ಕೊಂಡದ ಸುತ್ಕೊಂಡು ಅರ್ಬಿ ಸುತ್ಕೊಂತತಿ ನೋಡು. ಈಕಿನ್ ನೋಡು ಹೆಂಗದಳ.
ಮಲ್ಲನ್ಗೌಡ್ರ ಲೈನ್ ಹೊಡಿತಾರ ನೋಡ್ರಿ, ಮಸ್ತ್ ಹುಡುಗಿ ಬರಾಕತ್ತಾಳ, ಯಾರಂತ ಗೊತ್ತಾಗ್ವತ್ತು, ಲೈನ್ ಹೊಡೀರಿ.
ಅಡ್ದ ಬಿಡದ್ರ ಈಗ ನನ್ನ ಸೊಸಿದ ಯಾರ ಫ್ರೆಂಡ್ ಅವು ಇರ್ಬೇಕೈಕಿ. ಹ್ಞೂ.
ಮಾವ್ರ, ಇವ್ರ ಅಂಗಡಿಯಿಂದ ಇನ್ನೂ ಬಂದಿಲ್ಲನ? ಪಂಕಜ ಚಿಗವ, ಗಿರ್ಜ ಚಿಗವ, ಏನು ಬಾಗಲ್ಕ ಬಂದು ನಿಂತ್ಬಿಟ್ಟಿರಿ? ಒಳಗಡೆ ಕುಂಡ್ರಬೇಕಲ್ಲ, ಬಿಸಿಲೈತಿ. ಅಯ್ಯ ಇಲ್ಲವಾ, ನೀ ಕರ್ಕೊಂಡ್ ಬರಾಕತ್ತಿದ್ದಲ್ಲ, ಅದಕ್ಕೆ ನೋಡಿ ಬರೋಣ ಬಾ ಅಂತೆ ಪಂಕಜನ ನಾನ ಕರ್ಕೊಂಡ್ ಬನ್ನಿ. ಹೌದೇನ? ಹ್ಞೂ ಆಯ್ತವ್ರಿ, ಬರ್ರಿ ಬರ್ರಿ, ಬಡ ಬಡ.
ಯಾರ್ಯವ ಅವ್ರ? ಯಾರ ನಿಮ್ಮ ಗೆಳತಿ ಅವ್ವದು ಅದಾರನ? ಏನು ಚಂದಕ್ಕೆ ಅದಾರ.
ಅವ್ರಿ ಅವರು ಏ ಸುಮ್ಮನೆ ಅವ್ರು ಬರ್ಲಿ, ಪರಿಚಯ ಮಾಡ್ರಾತ, ಸುಮ್ ಸುಮ್ಮನೆ. ಹಾ, ಬ್ಯೂಟಿಫುಲ್ ಲೇಡಿ. ಹ್ಮ್ ಏನಿದು ಇಂಗ್ಲೀಷ್ನಾಗ ಕೇಳಕತ್ತಾರ? ಏನ್ರಿ? How are you? Fine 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 pian. ಹ್ಞೂ ಪಂಕಜಕ್ಕ, ಮತ್ತೆ ನಮ್ಮ ಮಲ್ಲಕ್ಕ ಅಲ್ಲ ಇಂಗ್ಲೀಷ್ ಮಾತಾಡ್ದ. ನಮ್ಮ ಮಲ್ಲಕ್ಕಾಗರ ಹಿಂದೆ ಮುಂದೂ ಬರೋದಿಲ್ಲ ಇಂಗ್ಲೀಷಕ್ಕೆ. ನನಗ ಏನವ ಒಂದಿಟ್ಟು ಗುರ್ತನ ಹಿಡಿವಾತ. ಏನ್ರ ಅವ್ರ ಅತ್ತಿನ ಪಾರ್ಲರ್ನಾಗ ಅದು ಬಿಟ್ಟು ಬ್ಯಾರೆದಕ್ಕಿನ ಕರ್ಕೊಂಬಂದ ಮತ್ತೆ ಈಕಿ ನೋಡ್ರಿ ಬಾಪ್ ಕಟ್ನ್ಯಾಗದಾಳು.
ಅಲ್ರಿ, ನೀವು ನಮ್ಮ ಸೊಸಿ ಗೆಳತಿ ಅವು ಅನ್ರಿ?
ಆ ಹ್ಞೂ ಬರ್ರಿ, ಒಳಗೆ ಹೋಗೋಣ. ಹ್ಞೂ, ಗೋ ಗೋ. ಹಾಯ್ ಪಂ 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 ಪಂಕಜ, ಹಾಯ್ ಗಿರ್ಜಕ್ಕ. ಏ, ನನ್ನೇನು ಗಿರ್ಜಕ್ಕಂತಿ? ನೀ ನೋಡು ಅಕ್ಕ ಆಗಿದಿ, ನನ್ನ ಗಿರ್ಜಕ್ಕಂತಿ? ಅಯ್ಯೋ, ನಾನೇ ಹೇಳ್ಕೊಟ್ನೇನ ಮತ್ತಿಗೆ, ಅದಕ್ಕೆ ಹೇಳ್ತಾರೆ.
ಏನ ನಿಮ್ಮ ಅತ್ತಿನ?
Yes my dear husband, I mean your wife, ಮಮ್ಮ ಮಮ್ಮ ಮಲ್ಲಮ್ಮ. <laughs> ಏನು ಮತ್ತೆ ಮಸ್ತ್ ಅಲ್ಲಿಂದ ಬರುವಾಗಿಂದ ಹೇಳ್ಕೊಂತ ಬನ್ನಿ, ಮಸ್ತ್ ಮಾತಾಡ್ತಾಳೆ ಬಿಡು ಇಂಗ್ಲೀಷ್.
ಏನಲ್ಲಿ ಈ ಡ್ರೆಸ್ಸು ಹಿಂಗೆ ಕೂದ್ಲ ಕಟ್ಟು ಮಾಡಿಸಿ ನನ್ನ ಮಾನ ಮರ್ಯಾದೆ ತೆಗ್ಯಕ್ಕೆ ನಿತ್ಯನ? ಮನೆಗಿನ ಮಂದಿ ಏನಂತಾರ್ಲಿ, ನನ್ನ ಮಾನ ಮರ್ಯಾದೆ ತೆಗ್ಯಕ್ಕೆ ನಿತ್ಯನ? ನಡಿ ಒಳಗ, ಮೊದಲು ಅದನ್ನ ತುರ್ಬ ಹಾಕೊ ನಡಿ.
ಅಲ್ರಿ ಮಲ್ಲನ್ ಗೌಡ್ರ, ಈಗಾರ ಹೇಳಕತ್ತೀರಿ? ನಾನು ಏನ್ ತೋಡ್ರ ತಲೆ ತುಂಬ ಎಣ್ಣೆ ಬಿಟ್ಕೊಂಡು ಹೊಲಸ ನಾರ್ಕೊಂತ ಇರ್ತಾಳ, ಅದಕ್ಕೆ ಮತ್ತ ಆಕಿ ನಂಗೆ ಕಂಡ್ರೆ ಸೇರೋದಿಲ್ಲ ಅಂತೇಳಿ. ಈಗ ಮತ್ತೆಷ್ಟು ಚಂದಾಗಿ ಬಂದಾಳ ನಮ್ಮ ಮಲ್ಲಕ್ಕ. ನೀವು ನೋಡ್ರಿ ಆಕಿ ಹಂಗನಕತ್ತಾರಲ್ಲ. ಏನ್ ಹೇಳಕತ್ತಿಲ್ಲ ಗಿರ್ಜಿ? ಹಂಗಂದ್ರನ ಗೌಡ್ರು? ಹ್ಞೂ, ಅಲ್ಲ, ಇಷ್ಟೊತ್ತನ ನೀವೇನೋ ತಲೆಗೆ ಎಣ್ಣೆ ಹಚ್ಕೊಂಡು ಜಿಟ್ ಚಿಟ್ ಅನ್ಕೊಂತ ನಾರ್ಕೊಂತ ಅದ ಒಂದು ಹರ್ಕಲ್ ಮುರ್ಕಲ್ ಸೀರೆ ಉಟ್ಕೊಂಡು ಇರ್ತೀರಂತ, ನಾರ್ತೀರಂತ, ನಿಮ್ಮಂತಲ್ಲಿ ಕುಂಡ್ರಾಕ ಕಿರ್ಕಿಲ್ಲಂತ ಎಲ್ಲ ಹೇಳಕತ್ತಿದ್ರು. ಈಗ ನೋಡ್ರೆ ಉಲ್ಟಾ ಹೊಡ್ಯಾಕತ್ತಾರ ನೋಡು. ಹಿಂಗಾಗಿ ಬಂದ್ರ ಯಾರ ನಿಮ್ಮನ್ನ ನೋಡಿ ಕಣ್ಣು ಹಾಕಿಕ್ಯಾರಂತ ಹಂಗ್ ಮಾತಾಡತ್ತಾರ ಗೌಡ್ರು. ಈ ಕತೆ ನಿಮ್ಗೆ ಇಷ್ಟ ಆತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much, bye bye, take care all.